कमाव जायला उशीर जायला, घामाव जायला उशीर जायला, बघतय रिक्षावाला वट मच बघतय रिक्षावाला, बघतय रिक्षावाला वट मच बघतय रिक्षावाला. सकाळ सकाळी लागलय डोला, सकाळ सकाळी लागलय डोला, बघतय रिक्षावाला वट मच बघतय रिक्षावाला. ನಾನು ಜೀವನದ ಮದುವೆ ಆಗ್ಬೇಕಂತ ಘನ ಆಸೆ ಇಟ್ಕೊಂಡಿನ್ರಿ. ನನ್ನ ಆಸೆ ಪ್ರಕಾರ ನನ್ನನ್ನ ಮದುವೆ ಯಾಕೆ ಒಂದು ಹುಡುಗ ಸಿಕ್ಕಾನ. ಹಂಗಾರೆ ಲಲ್ಲೆ ಹೊಡ್ಯಾಕ ಲಗಾಮಿಲ್ಲದ ಒಂದ ಪರವಾಗಿಲ್ಲ, ಅದು ಒಂದು ಅಡ್ಡಿ ಇಲ್ರಿ, ಅದು ಒಂದು ಹುಡುಗ ಸಿಕ್ಕೇತೆ. ಆದ್ರೆ ಏನ್ ಮಾಡ್ತೀರಿ, ನಾನು ರಂಗ್ಯಾನ ಮದುವೆ ಆಗಿ ಜೀವನದಾಗ ಮಸ್ತ್ ಸುಖವಾಗಿರ್ಬೇಕಂತ ಅನ್ಕೋತೀನಿ. ಆದ್ರೆ ಇವ ಬರ್ಕತ್ತದನ ನೋಡ್ರಿ, ಅವನ ಮೇಲೆ ಆಸೆ ಪಟ್ಟು ಅವನಿಗೆ ಮೂರು ನಾಮ ಹಾಕಬೇಕಂತೆಲ್ಲ ವಿಚಾರ ಮಾಡ್ತೀನಿ. ಭೂಪ್ರಿ ಅವ ಎಲ್ಲಿ ನಮ್ಮ ಕಡೆ ಮೂರು ನಾಮ ಹಾಕಿಸ್ಕೋಬೇಕು ಅಂತೀನಿ ನಾನು. ಈ ಕಟ್ಟ ಹರೆ ತುಂಬಿ ಹರಿದಾಡಕತ್ತತಿ ಅವನಿಗೆ. ಅವ ನಮಗ ಮೂರು ನಾಮ ಹಾಕಂಗ ಕಾಣ್ತಾನ. ಆದ್ರ ಇಲ್ಲಿ ನೋಡ್ರಿ, ಇಲ್ಲೇ ಹೆಂಗಾರ ಮಾಡಿ ರಂಗಗ ಪಟ್ನ ನೀ ಕ್ಯಾಮ್ರಾ ಹೋಗಿಪ್ಪ ನಡಿ ಮನೆಗೆ ಅಂತ ಅಂದ್ರು ಅನ್ಬೋದು ನಾವು. ಇದು ಮಾತ್ರ ಸಾಧ್ಯ ಇಲ್ರಿ, ಇವನ ಬಗೆಹರ್ಸಕ್ ಆಗಲ್ಲ ನಮ್ಗೆ.
ಏನ ನಾವು ನಾವು ಅಂತೇಳಿ ಭಾರಿ ಮಾತಾಡೋ ಅಂತಿಲ್ಲ ರಂಗಿ, ಎಂಥ ಕೆಟ್ಟ ಬುದ್ಧಿ ಐತೆ ನಿಂದು.
ಹಾ ಹಾ
ನಾ ಅಲ್ಲಿ ಅದಾಳ ಅಂತ ತಿಳ್ಕೊಂಡಿದ್ದೆ, ನೀ ಇಲ್ಲಿ ಬಂದೇನ?
ಹಾ
ಅಲ್ಲಿ ಒಬ್ರು ಬಂದು ಹೇಳಿದ್ರು, ನಮ್ಮ 10 ಬೀಗಕ್ಕೂ ಕೈ ಇಲ್ರಿ ಅಂದ್ರು.
ಏನಂತಾವ?
ನೋಡ್ರಿ ನಮ್ಮಂತಲ್ಲೇ ಕೈ ಅದಾವು, ಆದ್ರೆ 10ಕ್ಕೂ ಆಗಷ್ಟಿಲ್ಲ, ನಮ್ಮಂತಲ್ಲಿ ಬರೇ ಮೂರೇ ಮೂರು ಅದಾವ್ರಿ ಅಂದೆ.
ಹ್ಮ್
ಇರ್ಲಿ ಬರ್ರಿ, ಅದ ಮೂರ ಹಾಕಿ ಬರುವಂತ್ರಿ ಅಂತ ಅಂತ ಕರ್ಕೊಂಡು ಹೋಗ್ತಾರಲ್ಲಿ.
ಪಾಪ. ಹಾ
ಅಲ್ಲಿ ಹೋಗಿ ನೋಡಿದ್ರ 100 ಬೀಗಾನ ತೊಗೊಂಬಂದು ಇಟ್ಟಾರಲ್ಲಿ.
ಹ್ಮ್
ನನ್ನ ಕಡೆ ಇದ್ದಿದ್ವ 3, ಇದ್ದಿದ್ದು ಮೂರನ್ನು 100ಕ್ಕೆ ಜೇಂಟ್ ಮಾಡಿ ಓಡಿ ಬಂದೆ ನೋಡಿತ್ತಾಗ.
ಹಾ ಹಾ ಇತ್ತಾಗ ಯಾಕೆ ಬರಾಕ್ ಹೋದ್ಯೋ? ಇರ ಬರ ರೊಕ್ಕನ ಖಾಲಿ ಮಾಡ್ಕೊಳಕ್ ಇತ್ಲಾಗ ಯಾಕೆ ಬರಾಕ್ ಹೋದಿ?
ಅದಕ್ಕಲ್ಲ ರಂಗಿ, ನನ್ನ ಬಂಗಾರದ ಉಂಡಿ ನಿನ್ನ ನೋಡಾಕ್ ಬಂದೆ ಅಂದೆ.
ಆ ಆ ನೋಡಾಕ? ಅದು ನನ್ನ ನೋಡಾಕ ಅಂತ ಕೆಲಸ ಏನಿತ್ತಪ್ಪ
ಥೋ ನೀ ಮಾವನ ಕಬರು ಒಬ್ಬರು ಒಂದಿಷ್ಟು ಇಲ್ಲಲ್ಲ ನಿನಗ.
ನಿಮ್ಮ ಅವನು?
ಮನುಷ್ಯ ಅಂದ್ರ ಒಂದ್ ಸ್ವಲ್ಪರ ಇರ್ಬೇಕಂತ, ಒಂದಿಷ್ಟು ಇಲ್ಲ ಅಂದ್ರ ನೀ ಇಷ್ಟುದ್ ಬೆಳೆದು ಉಪಯೋಗ ಇಲ್ಲ ನೋಡು.
ಒಂದಿಷ್ಟು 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 ಯಾಕೋ ಎಲ್ಲಾರ್ಗೆ ಎಷ್ಟು ಇರ್ಬೇಕು ಅದಕ್ಕಿಂತ ಜಾಸ್ತಿನ ನನಗೈತಿ. ಏನು ಮಾತಾಡಕತ್ತಿಲ್ಲ ದಡಿಯಾ ತಿರ್ಬೋಕಿ.
ಏ ಸಾಕು, ಬಂದ್ ಬೇಡ ನಿಂದ, ಮುಂದೆ ಎತ್ತಬೇಡ, ಮತ್ ಕುಂತಾರದ ಸೋರ್ ಹೋಗಿತ್ತು. ಅಲ್ಲಲ್ಲಿ ನಿನ್ನಂತಲ್ಲಿ ನಂದು ಯಾಕೆ ಕೆಲ್ಸ ಇಲ್ಲ ಅಂತ ಗೊತ್ತಿಲ್ಲನ?
ಗೊತ್ತೈತಿ.
ಮತ್ ಗೊತ್ತಿದ್ದು ಹಿಂಗೆ ಕೇಳ್ತಿ ಅಂದ್ರ ಏನ್ ಹೇಳ್ಬೇಕು ನಾನು ನಿನಗ?
ಗೊತ್ತಿರ್ಲಾರ್ದ ಏನ ನಮ್ಮಪ್ಪನ ಕಾಟಕ್ಕ ಇಲ್ಲಿ ನೋಡಿ ರೂಢಿನ ತಪ್ಪದಂಗ ಆಗೈತಿ ಅದರದ್ದು.
ರೂಢಿನ ಅಲ್ಲಲ್ಲಿ ಹೌದಲ್ಲೇ, ಮುಂಬೈ ಮೆಣಸಿನ್ಕಾಯಿ ಅಂತಕ್ಕೆ ಭಾರಿ ಕಳ್ಳನ್ ಯಾವದಾವ ಹೇಳಿ ನಿನ್ನಂತಲೇ. ದಂಧೆ ಮಾಡೋನ್ ಕರೆದ ರೂಢಿ ಮಾಡ್ದಕ್ಕೆ ನೀನು ಈಗ ನಿನಗ ರೂಢಿ ತಪ್ಪೈತಿ ಅಂತೀಯಲ್ಲಿ. ರೂಢಿ ತಪ್ಪಿದ್ರು ಅವಾಗ ಅವಾಗ ಸ್ವಲ್ಪ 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 ರೂಢಿ ಮಾಡ್ಕೊಂತ ಇರ್ಬೇಕು. ಯಾಕಂದ್ರ ರೂಢಿ ತಪ್ಪಿದ್ರು ರೂಟ್ ಏನೈತಲ್ಲ ಅದು ಯಾವಾಗಿದ್ರು ತಪ್ಪಿಲ್ಲ ನೋಡು.
ಹಂಗ ರೂಢಿ ತಪ್ಪಿದ್ರ ರೂಟ್ ತಪ್ಪಿಲ್ಲ, ಒಂದ್ ವೇಳೆ ತಪ್ಪಿದ್ರ
ಅವ ಮನುಷ್ಯಾಗ ಹುಟ್ಟಿಲ್ಲ ಅಂತ ಅರ್ಥ.
ಯವ್ವ ಏ ಬರ್ಕೋತ ಏನೋ ನೀನು, ಯಾವ ನಮ್ಮನೆ ಸಿಟ್ಟಿನ ಮನುಷ್ಯ ಅದೀಯೋ ನೀನು?
ಅಲ್ಲಲ್ಲಿ ಹೊಟ್ಯಾಗ ಉರಿ ಬೀಳಂತ ಮಾತು ಮಾತಾಡಿದ್ರೆ ಸಿಟ್ಟು ಬರೋದಿಲ್ಲ ಅಂತೇನು ಮನುಷ್ಯಾಗ?
ಸಿಟ್ಟು ಬರ್ತೈತಪ್ಪ. ಅಲ್ಲ, ಸಣ್ಣ ಸಣ್ಣ ಇರಿಬಿಗೆ ಬರ್ತೈತೆ ಅಂತ ನಿನಗೆ ಬರಂಗಿಲ್ಲ. ಸಿಟ್ಟು ಬರೋದು ಕಾಮನ್ ಐತಿ. ಆದ್ರೆ ನಿನ್ ಸುಮಂದ ಅದೇನಂತಾರ ಖಾಲಿ ಪಿಲಿ ಸುಮ್ಮನೆ ಹರಟಿ ಹೊಡ್ಯಾಕತ್ತ ನಾನು. ಹೋಗ್ಲಿ ಬಿಡು, ನಿಂದು ಹೆಂಗ ನಡ್ದೈತಿ ವ್ಯಾಪಾರ? ಅಲ್ಲ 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 ಅಲ್ಲ, ದಂಧೆ ಹೆಂಗ್ ನಡ್ದೈತಿ?
ಅದನ್ನೇನು ಕೇಳ್ತಿ ಬಿಡ್ಲಿ, ಈ ದಂಧೆನ ಪೂರ ಕಲಿಬಾರ್ದ, ಕಲ್ತ್ರ ಬಿಡಾಕ ಬರೋದಿಲ್ಲ ನೋಡಿದ. ನಾವು ಇಷ್ಟಪಟ್ಟು ದಂಧೆ ಮಾಡೋದಿಲ್ಲ ಅಂತ ಹೇಳಿ ಅಂದ್ರು ಜನ ಕೇಳೋದೇ ಇಲ್ಲ, ಮನೆಗೆ ಬರ್ತಾರ.
ಎದಕ್ಕ?
ಏ ಬರ್ಕತ್ತ ಬಾರೋ, ನಿನ್ನ ಕೈ ಭಾಳ ಸ್ಟ್ರಾಂಗ್ ಅದಾವು, ನಮ್ಮ ಬೀಗಕ್ಕೆ ಕೈ ಹಾಕ್ಬೇಕು ಅಂತಾರ.
ಯವ್ವ
ಹಿಂಗಾಗಿ ದಿನಕ್ಕೊಂದು 300 ಕಾಯಿಗೆ ಕೈ ಹಾಕ್ಬೇಕು, ಮತ್ತು ಬಿಚ್ಚಿ ಹೊಟ್ಟಿ ತೊಳೆದ ಅಲ್ಲಲ್ಲೇ ವೈರಲಿಂಗ್ ಮಾಡ್ಬೇಕು. ಮಾಡ್ದಿದ್ರ ಮುಂದೆ ದಾರಿ ಇಲ್ಲ ನೋಡು.
ಅಯ್ಯಯ್ಯ, ಮುಂದೆ ದಾರಿ ಇಲ್ಲ, ದಾರಿ ಹಾಕಿಲ್ಲ, ವೈರಲ್ ಮಾಡೋದು ಬಿಟ್ಟು ಬಿಡ್ಬೇಕು. ಅದನ್ನ ಯಾಕೆ ಮಾಡ್ಬೇಕು ಮ್ಯಾಗ?
ಲೇ ಸುಮ್ಮನೆ ಕುತ್ಕೋರ್ಲಿ, ನೀ ಹೇಳ್ದಂಗೆ ಮಾಡ್ಕೊಂತ ಹೋದ್ರ ತಲೆ ಮ್ಯಾಗ ಈಗ ಟೆಪ್ಪಿಗೈತೆ ಮತ್ತೆ ತಟ್ಟೊಂದು ಹಾಕ್ಕೊಂತಾನೆ, ಅದನ್ನ ಹಾಕ್ಕೊಂಡು ಹೋಗ್ಬೇಕಾಕತಿ. ಅಲ್ಲಲ್ಲಿ ಕಾಯಿ ಬಿಚ್ಚಿ ಎಣ್ಣೆ ಹಾಕಿ ವೈರಲಿಂಗ್ ಮಾಡಿದ್ರನ ಕೈ ಒಳಗೆ ಹೋಗೋದು.
ಯವ್ವ, ಅಂದ್ರ ನೀನು ಕಾಯಿಗೆ ಕೈ ಹಾಕೋದ್ರಾಗ ಎಕ್ಸ್ಪರ್ಟ್ ಅದಿ ಅಂದಂಗ ಆತು. ಅದಕ್ಕ ನೀನ್ ಎಲ್ಲಾರು ಕರೀತಾರನ, ಬಾರಪ್ಪ ಹಾಕಬಾ ಕೈನ ಅಂತೇಳಿ.
ಹೌದಲೇ ಕರೀತಾರ. ಯಾಕಂದ್ರ ಬೀಗದಾಗ ಕಸರಿರ್ತತಿ, ಕಸರಿದ್ರ ವೈರಲಿಂಗ್ ಮಾಡ್ಬೇಕು. ಮಾಡಿ ಈಗ ಆ ದಂಧೆ ಮಾಡೋರು ಭಾಳ ಕಡಿಮೆ ಆಗ್ಬಿಟ್ಟಾರ. ಅದಕ್ಕನ ಕಸರು ತೆಗೆದು ಕೊಸರಿ ಕೈ ಹಾಕಿಕೊಡೋ ಫೇಮಸ್ ರಿಪೇರಿ ವರ್ಕರ್ ಅಂದ್ರ ಈ ಕೋಣಿಕೆರೆಯಾಗ ನಾವೊಬ್ಬನ. ಅದ್ರಾಗ ಬೇರೆ ನಿಮ್ಮಂಥ ಹೊಸ ಹೊಸವು ಏನದಾವಲ್ಲ ಅವಕ್ಕೂ ನಾನ ಹಾಕ್ಬೇಕು ಕೈ. ಇವನ್ನೆಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ನಿನ್ನ ಬೀಗಕ್ಕೆ ಒಂದು ಕೈ ಹಾಕ್ಬೇಕು ನೋಡು, ಹೆಂಗೈತೆ ನಮ್ಮ ಕರ್ಮ ದಂಧೆ.
ಏ ನೀನ್ ಇಲ್ಲದೆಲ್ಲ ಮಾತಾಡಕ್ ಹೋಗ್ಬೇಡ, ನಾ ಒಂದ ಮಾತು ಹೇಳ್ತೇನೆ ಕೇಳ. ಅಲ್ಲ, ನೀ ಮಾತೆಲ್ಲ ಕರೆನೇ ಹೇಳ್ಬೋದ, ಆದ್ರ ನೀನು ನಮ್ಮ ಬೀಗಕ್ಕ ಕೈ ಹಾಕಬಾರಪ್ಪ ಅಂತ ನಿನಗೆ ಯಾವಾಗ ಕರೆದಿದ್ವಿ? ಯಾಕೆ ಸುಳ್ಳ ಸುಳ್ಳ ಮಾತಾಡ್ತೀನಿ ನೀನು?
ನೋಡ್ರಿಪ್ಪ, ಸುಳ್ಳು ಹೇಳ್ತಾನೆ ಅಂತ ನಾನು, ನಿಮಗರ ಗೊತ್ತಿರಲಿ ನಾ ನಿಮ್ಮ ಬೀಗಕ್ಕೆ ಕೈ ಹಾಕೇನಿಲ್ಲ ಅಂತ.
ಅವ್ರಿಗೆ ಗೊತ್ತಿರ್ತೈತ್ ಬಿಡ, ಗೊತ್ತಿರ್ಲಾರ್ದ ಏನ್ ಮಾಡ್ತಾರ? ಹೋಗ್ಲಿ ಬಿಡು. ಈಗ ನೀನು ವ್ಯಾಪಾರ ಮಾಡ್ತಿಲ್ಲ, ನಿನ್ನ ದಂಧೆ, ಆ ದುಡಿಮೆ ಎಷ್ಟು?
ಅದನ್ನ ತಗೊಂಡು ಏನು ಮಾಡ್ತೀವಿ ಬಿಡ ನೀನು, ಏಟರ ಓಟು ಇರಾಕ್ ಬೇಕಲ್ಲ, ಆಟ ಐತೆ. ದಿನಾ ದುಡ್ದಿದ್ರಾಗ ನಿನಗೊಂದು ಸ್ವಲ್ಪ ಸುರುಬೇಕ, ಅವ್ರಿಗೊಂದು ಸ್ವಲ್ಪ ಸುರು, ಇವ್ರಿಗೊಂದು ಸ್ವಲ್ಪ ಸುರು, ಬಿ ಹರಿದ ಹಂಚದಂಗೆ ಆಗಿ ಹೋತ್ ನೋಡ್ ನನ್ನ ಬಾಳೆ.
ಏ ಯಾಕ್ಲೇ ಬೇವರ್ಸಿ ಬಾಳ್ ಬೇವರ್ಸಿ ಬಾಳ್ ಬಾಳ್ ಮಾತಾಡಕತ್ತಿಯಲ್ಲ ನೀನ, ಯಾಕ ತಗದ ಬಾಯಾಗ ಇಡ ಅಂದೆನ?
ಏನದು ಇಡದ? ಇಡಿಸ್ಕೊಳ್ಳೋದಾದ್ರ ಇಟ್ಕೊಂತವಿ, ಇಡಿಸ್ಕೊಳ್ಳಿದ್ದಾದ್ರ ನಾವ ತೆಗೆದಿಡ್ತವಿ. ಏನದ?
ಏಯವ್ವ, ನೀ ತಪ್ಪು ತಿಳ್ಕೊಬೇಡ ಮಾರಾಯ. ನಾನು ಇಲ್ಲಿ ನೋಡಿಲೆ ನಿನ್ನ ಬಾಯಾಗ ಲಾಡು ಲಾಡು ಇಡ್ತೀನಿ ಅಂದ್ಯ.
ಲಾಡು ಹೋದಲ್ಲ, ಏಸ್ ಬೇಕಾಸಿಡ, ನಮ್ದು ಯಾವಾಗಿದ್ರು ತೆಗೆದಿದ್ದ ಇರ್ತತಿ. ಹೌದು, ನಾ ಹೇಳೋದೇನು ಸುಳ್ಳ ಮತ್ತ?
ಏ ಸುಳ್ಳೇನಿಲ್ಲ, ಎಲ್ಲ ಕರೆನೇ ಐತಿ. ಆದ್ರೆ ನಿನಗೊಂದು ಮಾತು ಹೇಳ್ತೇನೆ ಕೇಳ. ಈಗ ನಾನು ನಿನಗ ಹೇಳಿದ್ನಲ್ಲ, ನಿನ್ನ ದುಡಿಮಿನ ಯಾಕ ನನಗ ಕೈಯಾಗ ರೊಕ್ಕ ಕೊಡು ಅಂತ ಕೇಳಾಕತ್ತೀನಿ, ಅದಕ್ಕೂ ಒಂದು ಕಾರಣ ಐತಿ.
ಏನದ ಕಾರಣ ಹೇಳಲ್ಲ?
ನೀ ಮದುವೆ ಆಗ್ತೀಯೋ ಇಲ್ಲೋ?
ಹರ್ಕತ್ತಿಲ್ದಂಗ ಮದುವೆ ಅಕ್ಕನ ಯಾಕ?
ಹರ್ಕತ್ತಿಲ್ಲಾರ್ದ ಮದುವೆ ಆಕಿ ಮತ್ತ ಅದನ್ನ ಹೇಳಾಕತ್ತೀನಿ ನಾನು. ನೀನು ನಾಳೆ ಮದುವೆ ಆಗ್ತಿಯಲ್ಲ, ನಿನಗೆ ಕಷ್ಟ ಬರಬಾರ್ದು, ಅದಕ್ಕೆ ಈಗಿಂದ ನೀನ್ ರೊಕ್ಕ ಕೊಟ್ಕಂತ ಬಂದೆ ಅಂದ್ರೆ ಜಮಾ ಮಾಡ್ಕೋತ ಬರ್ತೀನಿ. ಮದುವೆ ಆಗಿಂದ ಕಷ್ಟ ಆಗ್ಬಾರ್ದು ನೋಡು.
ಹೌದಾ? ಅಯ್ಯೋ ಶರಣವೋ ರಂಗವ್ವ, ನಿನ್ನ ದಿಕ್ಕಿಗೆ ಶರಣ.
ಅವ್ವ ಅವ್ವ,
ಶುಭಸ್ಯ ಶೀಘ್ರಂ, ನಿನಗೆ ಬೇಗನೆ ಕಲ್ಯಾಣವಾಗಲಿ.
ಅಯ್ಯಯ್ಯ, ತಲೆ ಕೆಡ್ತಾನೆ ನಿನಗ, ಬೇಗ ಕಲ್ಯಾಣವಾಗ್ಲಿ ಅನ್ನಕತ್ತಿಯಲ್ಲೋ ಮಾರಯ್ಯ. ಓ ಯಾ, ಅದೇನ ಅಂತಾರಲ್ರಿ, ಗಿರಾಕಿ ಅದ ಈ ಕಡೆ ಬರತೈತಿ. ಬರ್ಲಿ ಬರ್ಲಿ ಬರ್ಲಿ, ಇದಕ್ಕೆ ಹೆಂಗಾರ ತಲೆ ಮೇಲೆ ಕೈ ಇಟ್ಟು ಏನಾರ ಮಾಡಬೇಕಲ್ಲ ನೋಡ. ನೀ ಹೆಂಗ್ ಹೇಳ್ತೀನಿ ಹಂಗೆ ಕೇಳ್ತೀನ ನಾನು. ಅಲ್ಲ, ಏನಂದಿಲ್ಲ, ಕರ್ಮ ಗಿರ್ಮ ಏನೋ ಮಾತಾಡ್ದಿಲ್ಲ ನೀನು? ಕರ್ಮಂದಿ.
ಯಾಕೆ ಇಲ್ಲಿ ಬಿಡ, ಏಟ್ರ ಒಟ್ಟ ಕೊಡದೇವ್ರ ಏನು ಬಿಡವಲ್ಲ.
ಹಾ
ಹೆಂಗಾರ ಯಾಕಾಗ್ಲಿ, ನನ್ನ ತಲೆ ಕೆಡಿಸಿ ಹಾಳು ಮಾಡೋದಾದ್ರ, ಹಾಳು ಮಾಡಿದ್ರೆ ನನ್ನ ಕೈಯಾಗ ನೀವು ಉಳಿಯೋದಿಲ್ಲ ನೋಡು.
ಹಾ, ನಿನ್ನ ಕೈಯಾಗ ನಾನು ಯಪ್ಪ, ನಾನು ನಿನಗ ಹಂಗ ಮಾಡೋದಿಲ್ಲಪ್ಪ ಮಾರಯ್ಯ. ಇಲ್ಲಿ ನೋಡಿಲ್ಲ, ನಿನ್ನ ತಲೆ ಕೆಡಿಸಿದ್ರು ಯಪ್ಪ ನಾ ಉಳಿಬೇಕಲ್ಲೋ ಮಾರಯ್ಯ. ಅದೇನೋ ಅಂತಾರಲ್ಲ, ಇವನ್ ತಲೆ ಕೆಡಿಸಿ ನಾನು ಯಾಕಡ್ರೆ ಹೋಗೋಣ ಅಂತ ನಾ ಅಂತೀನಿ. ಹಂಗೇನಿಲ್ಲಪ್ಪ, ಇಲ್ಲಿ ನೋಡಿ, ಸತ್ಯವಾಗ್ಲೂ ನಾವು ಹಂಗ ಮಾಡೋದಿಲ್ಲ. ಈಗ ನೀ ಏನು ಹೇಳ್ತಿದ್ದಿ ನಾವು ಒಟ್ಟ ಅದನ್ನು ಮಾಡೋದಿಲ್ಲ. ನಿಂಗೊಂದು ಮಾತು ಹೇಳೆ ನಾನು, ಸತ್ಯವಾದ ಮಾತು ಹೇಳೆ ಹೇಳೆ,
ಇವತ್ತು ಹೇಳು.
ಇವತ್ತ ಹೇಳೆ, ಇವತ್ತ ಹೇಳೆ. ನೋಡಿಲೆ, ಅಲ್ಲಿ ಯಾರೋ ಗಿರಾಕಿ ಈ ಕಡೆನ ಬರಕತ್ತಾರ, ಬರಕತ್ತಾರ ಇಲ್ಲ? ಅದಕ್ಕೆ ಇವನು ಹೆಂಗಾರ ಮಾಡಿ ತಲೆ ಕೆಡಿಸಿ ನಮ್ಮ ಮೂರು ನಾಮ ಹಾಕಿ ಕೈ ಬಿಡಬೇಕ್ರಿ. ಇಲ್ಲ ನೋಡ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಿ ನೋಡ ನಾನು.
ಆತ ಆತ ಅಂತ ಆಗ ಮಾಡಿಬಿಡ್ಬೇಡ, ಒಂದು ಚಲೋ ಹಾಡು ಹಾಡಿ ನನ್ನ ಹೊಟ್ಟೆ ಹುಣ್ಣಾಗತನ ನಗಿಸ್ಬಿಡು.
ಅಯ್ಯೋ, ನೀನ್ ನಗಾಕ್ ರೆಡಿ ಅದ ಅಂದ್ರೆ ನಾನು ಯಾಕೆ ಬಿಡ್ಲೋ ಮಾರಾಯ, ನಗಸೇ ಕೇಳ್ತೀನಿ.
ಮನಸ್ಸಿರದೆ ಮಾಡುವುದಕ್ಕ ಹುಡುಗಾಟದ ಪ್ರೀತಿಯಲ್ಲ. ಆ ಮನಸ್ಸಿರದೆ ಮಾಡುವುದಕ್ಕ ಹುಡುಗಾಟದ ಪ್ರೀತಿಯಲ್ಲ. ಮನವೊಪ್ಪಿ ಕೂಡಿದರೆ ತಡೆಯುವರು ಯಾರಿಲ್ಲ.
ಹತ್ತ ಬಾರ ಹೀರೋ ಹೊಂಡ, ಹತ್ತ ಬಾರ ಹೀರೋ ಹೊಂಡ, ತೋರಸುತ್ತ ನೀಂಗಲಂಡ. ನೀ ಅದಿಯ ಬಾಳ ಬಾಂಡ, ನಾನಂತೂ ಜಗದ ಮಂಡ. ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಮಂಡ.
ಸರಿ ಅಲ್ಲ? ಸರಿ, ಹಂಗಿದ್ರ ನಾ ಹೊಕ್ಕಿನೇನು. ಹಾ.
ನಾನು ಹೋಕ್ಕ.
ಮತ್ ನಾ ಹೋಗಿ ನಿಂದೇನೈತಿ, ಬಾ ಹೋಗು.